KVGB regional manager Gokak ರವರಿಗೆ Gokak ಶಾಖೆಯಲ್ಲಿ ಮೆಳವಂಕಿ ಗ್ರಾಮದ ಸುಮಾರು 30 ದಲಿತ ಕುಟುಂಬಗಳ ಹೆಸರಿನ ಮೇಲೆ ಲೋನನ್ನು ಹಾಕಿಸಿ ಆ ಮುಗ್ಧ ಜನರಿಗೆ ತಿಳಿಸಲಾರ್ದನೆ ಒಬ್ಬರು ಲೇವಾದೇವಿ ಮಾಡ್ತಿರ್ತಕ್ಕಂಥ ನಾಗಪ್ಪ ಮಂಗಿ ಅಂತಕ್ಕಂಥ ಒಬ್ಬ ನಾಗಪ್ಪ ಮಂಗಿ ಅಂತಕ್ಕಂಥ ಮೆಳವಂಕಿ ಗ್ರಾಮದ ಒಬ್ಬ ಲೇವಾದೇವಿಯ ವ್ಯಕ್ತಿ, ಆತ ಸುಮಾರು ವರ್ಷಗಳಿಂದ ಮೆಳವಂಕಿ ಗ್ರಾಮದಲ್ಲಿ ಬಡ ಜನರಿಗೆ, ಎಲ್ಲ ಜನಾಂಗದವರಿಗೆ, ಇವತ್ತು ದಲಿತರಷ್ಟ ಅವನ ಕೈಯಾಗ ಸಿಕ್ಕ ಸತ್ತಿಲ್ಲ, ಹಲವಾರು ಜನಾಂಗದವರಿಗೆ 10ರ ಬಡ್ಡಿ ಹಂಗೆ ಸಾಲ ಕೊಡೋದು, ಅವ್ರನ್ನ ಚೆಕ್ ತಗೊಳ್ಳೋದು, ಬಾಂಡ್ ತಗೊಳ್ಳೋದು, 50,000, 10,000, 20,000 ಕೊಡೋದು, ಅದನ್ನು 2 ಲಕ್ಷ 3 ಲಕ್ಷ ಬರೆದಿಟ್ಟು ಅಂಥವ್ರ ಕಡೆಯಿಂದ ಹಣ ವಸೂಲಿ ಮಾಡುವಂಥ ಪ್ರವೃತ್ತಿ ಇವತ್ತು ನಾಗಪ್ಪ ಮಂಗಿ ಅಂತಕ್ಕಂಥ ಈತ ಮಾಡ್ತಾ ಇದ್ದಾನ. ಇದ್ರ ಪರವಾಗಿ ಮಾನ್ಯ Gokak CPI Rathod ಸಾಹೇಬರು ಈತನ ಮೇಲೆ 2-3 ಪ್ರಕರಣಗಳನ್ನು ದಾಖಲು ಮಾಡಿದ್ದು ಇರ್ತದೆ. ಯಾಕಂತಂದ್ರೆ Gokak ಶಹರದಲ್ಲಿ ನಾನಾ 2-3 ವ್ಯವಹಾರ, ಯಾಕಂದ್ರೆ ಗೌಳಿಯರಿಗೆ ಅವರಿಗೆ ಇವರಿಗೆ ಕಾಯಿಪಲ್ಯದವರಿಗೆ 10 ಬಡ್ಡಿ ಹಂಗೆ ಕೊಟ್ಟು ಅವ್ರ ಮನೆಗಳು ಬರ್ಸ್ಕೊಳ್ಳೋದು, ಅವ್ರ ಬಾಂಡ್ ತಗೊಳ್ಳೋದು, ಇಂಥ ಎಲ್ಲ ಹಲ್ಕಟ್ಗಿರಿ ವ್ಯವಹಾರವನ್ನು ಮಾಡ್ತಾರೆ. ಅದಕ್ಕಾಗಿ ಅದೇ ತೆರನಾಗಿ ನಮ್ಮ ಮೆಳವಂಕಿ ಗ್ರಾಮದ ಬಡ ದಲಿತ ಮಹಿಳೆಯರಿಗೆ ಸುಮ್ಮನೆ ನಿಮ್ಗೆ ಲೋನ್ ಹಾಕಿ ಕೊಡ್ತೀನಿ ಅಂತೇಳಿ ಅವರು ಎಲ್ಲರೂ ಪಾಸ್ಬುಕ್ ತೊಗೊಂಡು ಅವ್ರವ್ರು ಅವ್ರ ಹೆಸರಲ್ಲೇ ಲಕ್ಷ 1.5 ಲಕ್ಷ ಖರ್ಚು ಹಾಕಿ ಆ ಹಣವನ್ನು ತಾ ಬಳಸ್ಕೊಂಡಾನ. ಅದಕ್ಕಾಗಿ ಕೂಡಲೇ ಪೊಲೀಸ್ ಅಧಿಕಾರಿಗಳು ಮಾನ್ಯ DYSP ಸಾಹೇಬರು, CPI ಸಾಹೇಬರು, ಮಾನ್ಯ SP ಸಾಹೇಬರು ಕೂಡಲೇ ಮುತುವರ್ಜಿ ವಹಿಸಿ ಈ ನಾಗಪ್ಪ ಮಂಗಿ ಈತನ ಮನೆ ಸರ್ಚ್ ಮಾಡಬೇಕು. ಈತನ ಮನೆಯಲ್ಲಿರ್ತಕ್ಕಂಥ ಬಡವರ ಬಾಂಡ್ ಆಗಿರ್ಬೋದು, ಅಕೌಂಟ್ ಆಗಿರ್ಬೋದು, ಬಡವರ ಹೆಸರಿನ ಮೇಲಿರ್ತಕ್ಕಂಥ ಚೆಕ್ ಆಗಿರ್ಬೋದು, ಇಂಥ ಚೆಕ್ಗಳನ್ನು ವಶಪಡಿಸ್ಕೋಬೇಕು. ಮತ್ತು ನಾಗಪ್ಪ ಮಂಗಿ ಏನ ಬೇನಾಮಿ ಆಸ್ತಿ ಮಾಡ್ಯಾನಲ್ಲ, ಬಡವರ ರಕ್ತ ಹೀರಿ ಬಡವರ ಕಡೆಯಿಂದ ವಸೂಲಿ ಮಾಡಿ ಏನು ಬೇನಾಮಿ ಆಸ್ತಿ ಮಾಡ್ಯಾನ, ಇದನ್ನು ಸರ್ಕಾರ ಮುಟ್ಟುಗೋಲು ಹಾಕೋಬೇಕು. ಸರ್ಕಾರ ಒಂದು ವೇಳೆ ಆತನನ್ನು ಈ ಕೂಡಲೇ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಮಾನ್ಯ DYSP ಸಾಹೇಬರಿಗೆ ನಾನು ಈ ಮುಖಾಂತರ ಮನವಿಯನ್ನು ಮಾಡ್ಕೋತೀನಿ. ಈ ಕೂಡಲೇ ನಾಗಪ್ಪ ಮಂಗಿಯನ್ನು ಅರೆಸ್ಟ್ ಮಾಡಿ ಬಡ ದಲಿತ ಮತ್ತು ದಲಿತರಷ್ಟೇ ಅಲ್ಲ, ಎಲ್ಲ ಜನಾಂಗದವರಿಗೆ ಈತ ಮೋಸ ಮಾಡ್ಯಾನ. ಅದಕ್ಕಾಗಿ ಈತನ ಕೂಡಲೇ ಅರೆಸ್ಟ್, ಸಂಜೆ 5 ಗಂಟೆ ಒಳಗಾಗಿ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು, ಯಾಕಂತಂದ್ರೆ ವೈಯಕ್ತಿಕವಾಗಿ ನಮಗೂ ಆಕ್ರೋಶ ರೋಷ ಐತಿ ಆತನ ಬಗ್ಗೆ. ಇವತ್ತು ನಾವು ಕಾನೂನು ಕೈಗೆ ತಗೊಳ್ಬಾರ್ದು. ಆತನನ್ನು ಆತ ಮಾತಾಡೋದು ನೋಡ್ತಂತಂದ್ರೆ ನಾವು ಈಗ ಪ್ರೈವೇಟ್ ಕೇಸ್ ಮಾಡೋರದು. ಯಾಕಂತಂದ್ರೆ ಮನೆಗೆ ರೊಕ್ಕ ಕೇಳಕ್ಕೆ ಹೋದ್ರೆ ಏ ಅಂತೇಳಿ ಜಾತಿ ಐತಿ ಬೇಯ್ದು, ನೀವ್ಯಾರು ಮಕ್ಕಳ್ರ ನಮ್ಮ ಮನೆಗೆ ಬರುತ್ತೆ Gokak ದಾಗ ನೀನಿಲ್ಲ ಮನೆ ನಮ್ಮ ಲೋನ್ ತಕ್ಕೊಂಡ್ರಿ ಅದನ್ನ ತುಂಬ್ರಿ ಅಂತೇಳಿ ಕೇಳಕ್ಕೆ ಹೋದಾಗ ಜಾತಿ ಐತಿ ಬೇದಿದ್ದು ಉದಾಹರಣೆ ಅದಾವ. ಅದಕ್ಕಾಗಿ ಅವನ ಮ್ಯಾಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು, ಅವನು ಕೂಡಲೇ ಅರೆಸ್ಟ್ ಮಾಡಬೇಕು. ಒಂದು ವೇಳೆ ಅವನು ಇವತ್ತು ಸಾಯಂಕಾಲ 5 ಗಂಟೆ ಒಳಗಾಗಿ ಅರೆಸ್ಟ್ ಮಾಡದೇ ಇದ್ರೆ ನಾಳೆ ನಾವು Gokak ಪೊಲೀಸ್ ಇಲಾಖೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ರಮೇಶ್ ಎಸ್ ಮಾದರ್ ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ. ಎಲ್ಲ ಫಲಾನುಭವಿಗಳು ಇಲ್ಲೇ ಅದಾರು. ಆತ ಭಾರಿ 420 ವ್ಯಕ್ತಿ ಅದಾನ. ಅವ್ನು Gokak ದಿಂದ ಅವನು ಗಡಿಪಾರು ಮಾಡಿದ್ರು ಅಡ್ಡಿ ಇಲ್ಲ ಅಂತೇಳಿ ನಾನು ಈ ಮುಖಾಂತರ ಹೇಳ್ತೀನಿ.
ಓಕೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.